ಹಾಯ್ ಫ್ರೆಂಡ್ಸ್, ನಾನಿವತ್ತು ಈಸಿಯಾಗಿ ಶಾವಿಗೆ ಪಾಯಸ ಡ್ರೈ ಫ್ರೂಟ್ಸ್ ಮತ್ತು ಕ್ಯಾರೆಟ್ ಹಾಕಿ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ನನಗೆ ಗೊತ್ತಿರೋ ಥರ ನಾನು ಮಾಡ್ತೀನಿ ನೋಡಿ. ಕ್ಯಾರೆಟ್, ಬಾದಾಮಿ ಮತ್ತು ಲಯನ್ ಡೇಟ್, ಗೋಡಂಬಿ, ದ್ರಾಕ್ಷಿ ಮತ್ತು ಶಾವಿಗೆ ತೊಗೊಂಡು ಈಗ ಇದನ್ನು ಇದೆಲ್ಲ ಈಗ ಒಂದು ಮೂರು ವಿಸಲ್ ಬರೋ ಹಾಗೆ ಕುಕ್ಕರಲ್ಲಿ ಬೇಯಿಸ್ಕೋಬೇಕು. ನೋಡಿ ತೋರಿಸ್ತೀನಿ. ಕುಕ್ಕರ್ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ. ಈಗ ಇದಕ್ಕೆ ಒಂದು ಕಪ್ಪಷ್ಟು ನೀರು ಹಾಕ್ಕೊಂಡು, ಈಗ ಒಂದು ಕಪ್ಪು ನೀರು ಹಾಕ್ಕೊಂಡು ಇದರಲ್ಲಿ ನಾವೇನೇನು ತೊಗೊಂಡಿದ್ದೀವಿ ಅದು ಕ್ಯಾರೆಟ್, ಬಾದಾಮಿ, ಲಯನ್ ಡೇಟ್, ದ್ರಾಕ್ಷಿ ಮತ್ತು ಗೋಡಂಬಿ, ಇದನ್ನೆಲ್ಲ ಒಂದು ಮೂರು ವಿಸಲ್ ಬರೋ ಹಾಗೆ ನಾವು ಮಾಡ್ಕೋಬೇಕು. ಈಗ ಮೂರು ವಿಸಲ್ ಬರಬೇಕು ಫ್ರೆಂಡ್ಸ್. ನೋಡಿ, ಒಂದು ಗ್ಲಾಸಷ್ಟೇ ನೀರನ್ನ ಆ್ಯಡ್ ಮಾಡಿದ್ದೀನಿ. ಇದು ಮೂರು ವಿಸಲ್ ಬರೋ ಹಾಗೆ ನಾನು ನೋಡಿ ಕ್ಲೋಸ್ ಮಾಡ್ಕೊತೇನೆ. ಮೂರು ವಿಸಲ್ ಬರಬೇಕು. ಈಗ ಈ ಕಡೆ ಒಂದು ಕಡಾಯಿ ಇಟ್ಕೊಂಡು ಇದಕ್ಕೆ ಒಂದು ಸ್ಪೂನ್ ತುಪ್ಪ, ಈಗ ಇದಕ್ಕೆ ಗೋಡಂಬಿ, ದ್ರಾಕ್ಷಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹುರ್ಕೊಳ್ಳಿ ಫ್ರೆಂಡ್ಸ್. ಗೋಡಂಬಿ, ದ್ರಾಕ್ಷಿ ಹಾಕ್ಕೊಂಡು ನಾವು ಇದನ್ನು ಹುರ್ಕೋಬೇಕು. ನೋಡಿ, ಈ ಕಡೆ ಇಟ್ಟಿದ್ದೀನಿ, ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿ. ಈಗ ಇದಕ್ಕೆ ಇದರಲ್ಲೇ ಶಾವಿಗೆ ನೋಡಿ, ನಾನು ಒಂದಿಬ್ಬರಿಗಾಗುವಷ್ಟು ಮಾಡ್ತಾಯಿದ್ದೀನಿ. ನೀವು ನೋಡಿ ಫ್ರೆಂಡ್ಸ್, ಎಷ್ಟು ಜನಕ್ಕೆ ಮಾಡಬೇಕಂತ ಇದ್ದೀರೋ ಅಷ್ಟು ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಂಡೋಗಿ. ಆಗ್ತಾಯಿದೆ ವಿಸಲ್ಲು. ಈ ಕಡೆ ಇದನ್ನು ಹುರ್ಕೊಳ್ತಾ ಇದ್ದೀನಿ ಶಾವಿಗೆನ ಮತ್ತು ಡ್ರೈ ಫ್ರೂಟ್ಸ್ನ. ಈ ಥರ ನೀಟಾಗಿ ವಿಸಲ್ ಆಗಬೇಕು ಫ್ರೆಂಡ್ಸ್. ಮೂರು ವಿಸಲ್ ಆದರೆ ಅದು ಎಲ್ಲ ಬಾಯ್ಲ್ ಆಗಿರುತ್ತೆ ಕ್ಯಾರೆಟ್ ಮತ್ತು ಡ್ರೈ ಫ್ರೂಟ್ಸು. ನಾನು ಈ ಕಡೆ ಶಾವಿಗೆನೂ ಹುರಿತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ. ಮೂರು ವಿಸಲ್ ಆಯಿತು, ಆಫ್ ಮಾಡ್ಕೊತೀನಿ. ಈಗ ಈ ಕಡೆ ಈಗ ಶಾವಿಗೆನ ಹುರಿತಾ ಇದ್ದೀನಿ ನೀಟಾಗಿ. ಅದು ಶಾವಿಗೆದು ಹಸಿ ಸ್ಮೆಲ್ ಹೋಗೋ ಹಾಗೆ ಹುರ್ಕೊಳ್ಳಿ ನೀಟಾಗಿ. ನೋಡಿ ನೋಡಿ ಫ್ರೆಂಡ್ಸ್, ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಗೋಡಂಬಿ, ದ್ರಾಕ್ಷಿ, ತುಪ್ಪ ಮತ್ತು ಶಾವಿಗೆ ಈ ಥರ ಹುರ್ಕೋಬೇಕು ಫ್ರೆಂಡ್ಸ್. ಆಯಿತು, ಈಗ ನಾನು ಕಾಯಿಸಿ ಆರಿಸಿರೋ ಹಾಲು ಹಾಕ್ತಾಯಿದ್ದೀನಿ. ಒಂದು ಎಷ್ಟು ಬೇಕೋ ಅಷ್ಟು ಹಾಲು ಹಾಕ್ಕೊಳ್ಳಿ. ನೋಡಿ, ಕಾಯಿಸಿ ಆರಿಸಿರೋ ಹಾಲನ್ನ ಇದಕ್ಕೆ ಸೇರಿಸಿದ್ದೀನಿ ಫ್ರೆಂಡ್ಸ್. ಈಗ ಆ ಕಡೆ ಕುಕ್ಕರಲ್ಲಿ ಇಟ್ಟಿರೋದನ್ನು ಈಗ ಮಿಕ್ಸಿಗೆ ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ರುಬ್ಕೊಂಬರಬೇಕು. ತೋರಿಸ್ತೀನಿ. ಇದು ಆರಿದೆ. ಈಗ ನಾನು ಕುಕ್ಕರಿಗೆ ಅಂದರೆ ಮಿಕ್ಸಿಗೆ ಹಾಕ್ಕೊತೀನಿ. ಕುಕ್ಕರಿಂದ ನೀರು ಸಮೇತನೂ ಹಾಕ್ಕೊಳ್ಳಿ, ರುಬ್ಕೊಂಬರಬೇಕು ಫ್ರೆಂಡ್ಸ್. ನೋಡಿ ನೋಡಿ ರುಬ್ಕೊಂಬಂದಿರೋ ಪೇಸ್ಟ್ ಇದು. ನೋಡಿ, ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು ಎಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದಕ್ಕೆ ಈಗ ಮಿಲ್ಕ್ ಮೇಡಿದ್ದರೆ ಹಾಕಿ, ಇಲ್ಲಾಂದರೆ ಶುಗರ್ ಆ್ಯಡ್ ಮಾಡಿ. ಎಷ್ಟು ಮಾಡ್ತೀರೋ ಗೊತ್ತಾಗುತ್ತೆ ಅಷ್ಟು ಶುಗರ್. ಈಗ ನಾನು ಶುಗರ್ ಆ್ಯಡ್ ಮಾಡ್ತೀನಿ ನೋಡಿ, ಇಷ್ಟು ಹಾಕ್ತೀನಿ. ನನ್ನ ಹತ್ರ ಮಿಲ್ಕ್ ಮೇಡಿಲ್ಲ, ಹಾಗಾಗಿ ಶುಗರ್ ಆ್ಯಡ್ ಮಾಡ್ತೀನಿ. ಮಿಲ್ಕ್ ಮೇಡಲ್ಲೂ ಮಾಡ್ಕೋಬೋದು ಫ್ರೆಂಡ್ಸ್. ನೋಡಿ ಎಲ್ಲ, ಹಾಗಾಗಿ ನಾನು ಶುಗರಲ್ಲಿ ಮಾಡಿ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫ್ರಿಜ್ಜಲ್ಲಿ ಒಂದು ಟೆನ್ ಮಿನಿಟ್ಸ್ ಇಟ್ಟು ಕೋಲ್ಡ್ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು. ಫ್ಲೇವರ್ಗೆ ಲವಂಗ ಒಂದೆರಡು, ಏಲಕ್ಕಿ ಒಂದು ಆ್ಯಡ್ ಮಾಡ್ಕೊಳ್ಳಿ, ಫ್ಲೇವರ್ ಚೆನ್ನಾಗಿರುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮತ್ತು ಮಕ್ಕಳಿಗೆ ಕೊಡಿ, ಪ್ರೋಟೀನ್, ಒಳ್ಳೆ ಪ್ರೋಟೀನ್ದು ಡ್ರೈ ಫ್ರೂಟ್ಸು, ಕ್ಯಾರೆಟ್ ಕಣ್ಣಿಗೆ ಒಳ್ಳೆಯದು. ರೆಡಿ ಫ್ರೆಂಡ್ಸ್, ಸರ್ವ್ ಮಾಡ್ತೀನಿ ಈಗ. ಮಾಡ್ತೀನಿ ಫ್ರೆಂಡ್ಸ್. ಈಗ ಆಗಿದೆ ನೋಡಿ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ನಾಳೆ ಹ್ಯಾಪಿ ನ್ಯೂ ಇಯರ್ ಇದೆ, ಮಾಡ್ಕೊಳ್ಳಿ. ತುಂಬ ಹೆಲ್ತ್ಗೂ ಒಳ್ಳೆಯದು. ರೆಡಿ, ಸೂಪರಾಗಿರುತ್ತೆ ಫ್ರೆಂಡ್ಸ್, ಮಾಡ್ಕೊಳ್ಳಿ. ಬಾಯ್.